ಫ್ಯಾಮಿಲಿ ಮ್ಯಾಟ್ರಿಗೆ ಬಂದಿದ್ದಾರೆ ಅಂದ್ರೆ ಇದ್ಯಾವುದೋ ಪರ್ಸನಲ್ ದ್ವೇಷನೇ ಇರ್ಬೇಕು ಮೇಡಮ್.
ಏನ್ ಯೋಚನೆ ಮಾಡ್ತಿದ್ದೀರಾ ಅಕ್ಕರೆ? ಏನೂ ಇಲ್ಲ. ಸರಿ, ಜ್ಯೂಸ್ ಎಲ್ಲ ತಗೊಂಡ್ಬರ್ಲಾ ಕುಡಿಯಕ್ಕೆ? ಬೇಡ ಮಲ್ಲಿ ಥ್ಯಾಂಕ್ ಯು ಅಕ್ಕರೆ, ಯಾಕೆ ಒಂಥರ ಇದ್ದೀರಾ? ಏನಾಯ್ತು ಹೇಳಿ, ಪರವಾಗಿಲ್ಲ. ಅದು ಮಲ್ಲಿ, ನಿನ್ನೆ ರಾತ್ರಿ ಒಂದ್ ಕೆಟ್ಟ ಕನ್ಸ್ ಬಿತ್ತು, ಅದು ಮತ್ತೆ ಮತ್ತೆ ನೆನಪಾಗ್ತಿದೆ, ಅದಕ್ಕೆ ಒಂದ್ ಸ್ವಲ್ಪ ಮೂಡ್ ಅಪ್ಸೆಟ್ ಆಗಿದೆ, ಏನೋ ಒಂಥರ ತಳಮಳ. ಏನ್ ಕೆಟ್ಟ ಕನ್ಸು ಅಕ್ಕರೆ? ಅದು ಈಟೊಂದು ಯೋಚನೆ ಮಾಡುವಂಥದ್ದು? ಏನಿಲ್ಲ ಬಿಡು ಮಲ್ಲಿ. ಇದೇ ಬೇಡ ಅನ್ನೋದು, ನಂತರ ಹೇಳೋಕೆ ಏನ್ ನಿಮ್ಗೆ? ನೋಡು ಮಲ್ಲಿ, ನಾನು ಹೇಳೋದನ್ನ ನೀನ್ ಯಾರ ಹತ್ರನೂ ಹೇಳ್ಬಾರ್ದು, ಸರಿನಾ? ಸರಿ, ಯಾರ ಹತ್ರ ಹೇಳೋಕಿಲ್ಲ, ಹೇಳಿ. ಕರೆ, ಏನ ಕರೆ ಇದು? ಈಟೊಂದೆಲ್ಲ ಆಗಿದೆ, ಬಾವರ್ತದ್ರೂ ಹೇಳೋದಲ್ವಾ? ಈಗಿರೋ ಸಿಚುವೇಶನ್ ಅಲ್ಲಿ ಅವ್ರಿಗೆಲ್ಲ ಹೇಳಿದ್ರೆ ಅವ್ರು ಟೆನ್ಷನ್ ಮಾಡ್ಕೋತಾರೆ, ಅದಕ್ಕೆ ಹೇಳಿಲ್ಲ. ಅಕ್ಕರೆ, ನೀವು ಬಾವರು ಒಳ್ಳೆ ಜೋಡಿ ಅಕ್ಕಾರೆ. ಒಬ್ರಿಗೊಬ್ರು ಎಷ್ಟು ಕಾಳಜಿ ಮಾಡ್ತೀರಾ. ಎಲ್ಲಾ ಗಂಡ ಹೆಂಡತಿನೂ ನಿಮ್ ತರಾನೇ ಇರ್ಬೇಕು. ಆದ್ರೆ ಏನ್ ಮಾಡೋದು, ಎಲ್ರಿಗೂ ಆ ಭಾಗ್ಯ ಇರಕ್ಕಿಲ್ಲ. ಯಾಕ್ ಮಲ್ಲಿ ಹಾಗೆ ಹೇಳ್ತಿದ್ಯಾ? ನೀನು ಜಯದೇವರು ಚೆನ್ನಾಗೇ ಇದ್ದೀರಲ್ವಾ? ಹಾ, ಇದೀವಿ, ಆದ್ರೆ ನಿಮ್ಮಷ್ಟಿಲ್ಲ ಬಿಡಿ ಅಕ್ಕಾರೆ. ಅಂದಾಗೆ ಅಕ್ಕಾರೆ, ನೀವ್ ಇದ್ರ ಬಗ್ಗೆ ತಲೆ ಕೆಚ್ಕೊಳಕ್ ಹೋಗ್ಬಿಡಿ. ನಿಮಗೆ ನಾ ಸಾಥ್ ಕೊಡ್ತೀನಿ, ನಿಮ್ ನಾನ್ ಎತ್ಕೊಳ್ತೀನಿ. ಇದನ್ನೆಲ್ಲ ಯಾರ್ ಮಾಡ್ತಾ ಇದಾರೆ ಅಂತ ನಾವಿಬ್ರು ಸೇರಿ ಕಂಡಿಡ್ಬೇಡ. ಹ್ಮ್ ಸರಿ, ನಾವಿಬ್ರು ಸೇರ್ಕೊಂಡಿಡ್ಯೋಣ. ನಮಗ್ ಆಕ್ಸಿಡೆಂಟ್ ಮಾಡಿಸೋಂಥವ್ರು ಯಾರಿರ್ಬೋದು? ನಮ್ಮೇಲೆ ಯಾರಿಗ್ ಅಷ್ಟೊಂದು ವಿಷಯ ಇದೆ? ಏನಕ್ಕೆ ಹೀಗ್ ಮಾಡ್ತಿದ್ದಾರೆ? ಏನಾಗ್ತಿದೆ ಈ ಮನೇಲಿ?
ಭೂಮಿಕಾ, ನೀವು ಆ ಮೈಕ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ? ಆ ಮೈಕ್ ಅಲ್ಲಿ ಒಂದು ಸೀರಿಯಲ್ ನಂಬರ್ ಇರುತ್ತಂತೆ. ಅದ್ರ ಮೂಲಕ ನಾವು ಅದನ್ನ ಯಾರು ಪರ್ಚೇಸ್ ಮಾಡಿದ್ರು ಅನ್ನೋದನ್ನ ಪತ್ತೆ ಹಚ್ಬೋದಂತೆ. ಸೊ ಅದನ್ನ ಯಾರು ಪರ್ಚೇಸ್ ಮಾಡಿದ್ರು ಅಂತ ಪತ್ತೆ ಹಚ್ಚಿದ್ರೆ ಅರ್ಧ ಕೆಲಸ ಮುಗ್ದಾಗೆ. ಸೊ ಅದನ್ನ ಯಾರು ಇನ್ಸ್ಟಾಲ್ ಮಾಡಿದ್ರು ಅನ್ನೋದು ಆಮೇಲೆ ಆಟೋಮೆಟಿಕಲಿ ಗೊತ್ತಾಗುತ್ತೆ.
ಹೌದಾ?
ಹೌದು. ಈಗ ಅದನ್ನ ಯಾರು ಇನ್ಸ್ಟಾಲ್ ಮಾಡಿದ್ರು ಅನ್ನೋದನ್ನ ನಾವು ಕಂಡುಹಿಡಿದ್ರೆ ಸಾಲಲ್ಲ ಭೂಮಿಕಾ. ಅವರು ಅದನ್ನ ಯೂಸ್ ಮಾಡ್ಕೊಂಡು ಇನ್ನು ಏನೇನ್ ಮಾಡಿದ್ದಾರೆ ಅನ್ನೋದು ನಮ್ಗೆ ಗೊತ್ತಾಗಬೇಕು. ಬಟ್ ಇದು ನಮ್ಮಿಂದ ಆಗೋ ಕೆಲಸ ಅಲ್ಲ, ಅದಕ್ಕೊಬ್ಬರ ಎಕ್ಸ್ಪರ್ಟ್ ಬೇಕು. ಒಬ್ಬರನ್ನ ಕರೆಸ್ತೀನಿ, ಅವರು ಇಡೀ ಮನೇನ ಒಂದ್ಸತಿ ಚೆಕ್ ಮಾಡ್ತಾರೆ. ಎಲ್ಲೆಲ್ಲಿ ಬಗ್ ಫಿಕ್ಸ್ ಮಾಡಿದ್ದಾರೆ, ಎಲ್ಲೆಲ್ಲಿ ಕ್ಯಾಮ್ರಾ ಇಟ್ಟಿದ್ದಾರೆ, ಅಥವಾ ಎಲ್ಲೆಲ್ಲಿ ಮೈಕ್ ಇಟ್ಟಿದ್ದಾರೆ, ಎಲ್ಲವೂ ಗೊತ್ತಾಗುತ್ತೆ.
ಹಾ, ಹಾಗೆ ಮಾಡಿ.
ಓಕೆ.